ನಾವು ಇವಾಗ ಎಲ್ಲ ನಮ್ಮ ಕಾರ್ಯಕರ್ತರು ವಲಯ ಮಟ್ಟದಲ್ಲಿ ನಾವು ಒಂದು ಸಭೆಯನ್ನು ನಡೆಸಿ ಕಾರ್ಯಕರ್ತರಿಗೆ ಮತ್ತು ಬೂತ್ ಅಧ್ಯಕ್ಷರುಗಳಿಗೆ, ವಲಯ ಅಧ್ಯಕ್ಷರುಗಳಿಗೆ ಎಲ್ಲ ಪಕ್ಷದ ವಿಚಾರಗಳನ್ನು, ಇಲ್ಲಿ ಬಂದ ಆಗಿರುವಂಥ ಅಭಿವೃದ್ಧಿಗಳನ್ನು, ಇಲ್ಲಿ ಬಂದಿರುವಂಥ ಅನುದಾನಗಳ ಬಗ್ಗೆ ಎಲ್ಲ ಮಾಹಿತಿ ಕೊಡುವ ಮುಖಾಂತರ ಒಂದು ಭದ್ರವಾದ ಒಂದು ಟೀಮನ್ನು ಮಾಡಿ ಮನೆ ಮನೆಗೆ ಹೋಗುವಂಥ ಕೆಲಸ ಈಗ ಆಗಿದೆ. ಇವಾಗಲೇ ಒಂದು ಸುತ್ತಿನ ಮನೆ ಭೇಟಿಯನ್ನು ಮುಗಿಸಿ ನಮ್ಮ ಕಾರ್ಯಕರ್ತರು ಎರಡನೇ ಸುತ್ತಿನ ಮನೆ ಭೇಟಿಯಲ್ಲಿ ಇದ್ದಾರೆ. ನಮಗೆ ಈ ಸಲ ತುಂಬ ಅತ್ಯಂತ ಸಂತೋಷ ಆಗ್ತಿದೆ, ಧೈರ್ಯದಿಂದ ಹೇಳ್ತಾ ಇದ್ದೇವೆ. ನಮ್ಮ ಐದು ಗ್ಯಾರಂಟಿಗಳು ಏನಿದೆ, ಆ ಐದು ಗ್ಯಾರಂಟಿಗಳು ಒಳ್ಳೆಯ ರೀತಿಯಲ್ಲಿ ಜನರನ್ನು ತಲುಪುವಂಥ ಕೆಲಸ ಆಗಿದೆ. ಅದೇ ರೀತಿ ಜನಗಳು ಕೂಡ ಜನಗಳು ಕೂಡ ಇದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸಗಳು ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡುವಾಗ ಪ್ರತಿ ಮನೆಯವರು ಕೂಡ ಈ ಐದು ಗ್ಯಾರಂಟಿಗಳ ಬಗ್ಗೆ, ಅದರಲ್ಲೂ ಗೃಹಲಕ್ಷ್ಮಿ ಬಗ್ಗೆ ಹೆಚ್ಚಿನ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಮನೆ ಮನೆಗೆ ಭೇಟಿ ಕೊಡುವಾಗ ಈ ಐದು ಗ್ಯಾರಂಟಿಗಳು ಇವಾಗ ತಾನೇ ಒಂದು ಮನೆಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಪ್ರತಿ ಮನೆಗೆ ಸಿಗುವಂಥದ್ದು ಆಗಿದೆ. ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಮೂವತ್ತ ಎರಡು ವರ್ಷದಿಂದ ಇಲ್ಲಿ ಬಿ ಜೆ ಪಿ ಪಕ್ಷದ ಸಂಸದರಿದ್ದು ಅದರ ಅಭಿವೃದ್ಧಿ ಮೂವತ್ತೆರಡು ವರ್ಷದ ಅಭಿವೃದ್ಧಿಯನ್ನು ತುಲನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬಂದು ಒಂಬ ಹನ್ನೊಂದು ತಿಂಗಳು ಆಗ್ತಾ ಇದೆ. ಈ ಹನ್ನೊಂದು ತಿಂಗಳಿನ ಅಭಿವೃದ್ಧಿ ಮತ್ತು ಭರವಸೆ ಕೊಟ್ಟಂಥ ಗ್ಯಾರಂಟಿಗಳ ಇಂಪ್ಲಿಮೆಂಟೇಷನ್ ಬಗ್ಗೆ ತುಲನೆ ಮಾಡಿದರೆ ಜನ ಕೂಡ ಇವತ್ತು ಬುದ್ಧಿವಂತರಿದ್ದಾರೆ. ಯಾರನ್ನು ಯಾವ ರೀತಿ ಮೋಸ ಮಾಡುವಂಥ ವಿಚಾರಗಳಿಲ್ಲ. ಜನ ಇದನ್ನು ಅರ್ಥೈಸಿಕೊಂಡು ಕಾಂಗ್ರೆಸ್ಗೆ ಈ ಸಲ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನಮಗೆ ಮನೆಗೆ ಹೋಗುವಾಗ ನಮ್ಮನ್ನು ಸ್ವಾಗತ, ನಮ್ಮ ಕಾರ್ಯಕರ್ತರನ್ನು ಸ್ವಾಗತ ಮಾಡುವ ರೀತಿ ನೀತಿಗಳನ್ನು ನೋಡಿದರೆ ಹೌದು ಕಾಂಗ್ರೆಸ್ ಪಕ್ಷ ಆಗ್ಬೋದು ಅನ್ನೋ ವಿಚಾರವನ್ನು ನಮ್ಮೆಲ್ಲ ಗಮನಕ್ಕೆ ತಂದಿದೆ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನಾವು ಈ ಸಲ ಒಂದು ಹೊಸ ಆಲೋಚನೆಯನ್ನು ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಪ್ರತಿ ವರ್ಷ ಕಾಂಗ್ ಎಲ್ಲ ಪಕ್ಷಗಳು ಚುನಾವಣೆ ರ್ಯಾಲಿಗಳನ್ನು ಮಾಡ್ತದೆ. ಕೊನೆಯ ಟೈಮಿನಲ್ಲಿ ಒಂದು ದಿವಸ ಮುಂಚಿತವಾಗಿ ಇಡೀ ನಗರದಲ್ಲಿ ಒಂದು ರ್ಯಾಲಿ ಮಾಡುವಂಥ ಕಾರ್ಯಕ್ರಮ ಹಿಂದಿನಿಂದ ಬಂದಿರುವಂಥದ್ದು. ಎಲ್ಲ ಕಡೆ ಎಲ್ಲ ಚುನಾವಣಾ ಪ್ರಚಾರವನ್ನು ಮುಗಿಸಿ ಕೊನೆಯ ದಿನ ಒಂದು ರ್ಯಾಲಿಯನ್ನು ಮಾಡುವಂಥ ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡಿರ್ತಾರೆ. ಆದರೆ ನಾವು ಈ ಸಲ ಸ್ವಲ್ಪ ಅದರಲ್ಲಿ ಬದಲಾವಣೆಗಳನ್ನು ಮಾಡುವ ಆಲೋಚನೆಯನ್ನು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ವಿಚಾರವನ್ನು ನಾವು ಈ ಸಲ ಗಮನಕ್ಕೆ ತೆಕ್ಕೊಂಡು, ಯಾಕಂತೇಳಿದ್ರೆ ನಾವು ಒಂದು ಐದು ಸಾವಿರ ಜನ ರ್ಯಾಲಿ ಮಾಡಿದರೆ ಅಥವಾ ಬೊಳುವಾರಿಂದ ದರ್ಬೆವರೆಗೆ ರ್ಯಾಲಿ ಮಾಡಿದರೆ ಅವತ್ತಿನ ಎಲ್ಲ ಕಾರ್ಯಕ್ರಮಗಳು ಎಲ್ಲ ವ್ಯಾಪಾರ ವಹಿವಾಟಿನವರಿಗೆ ತುಂಬ ತೊಂದರೆ ಆಗ್ತದೆ, ರೋಡು ಬ್ಲಾಕ್ ಆಗ್ತದೆ, ಮಕ್ಕಳಿಗೆ ಕೆಲವು ಎಕ್ಸಾಮ್ಗಳು ನಡೀತಾ ಇದೆ, ಕೆಲವು ಮಕ್ಕಳು ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ನೀಟ್ ಮತ್ತು ಸಿ ಇ ಟಿ ಎಕ್ಸಾಮಿಗೆ ಮಕ್ಕಳು ಬೇರೆ ಬೇರೆ ಕೋಚಿಂಗ್ ಕ್ಲಾಸ್ಗೆ ಹೋಗುವವರಿದ್ದಾರೆ, ಟ್ಯೂಷನ್ ಕ್ಲಾಸಿಗೆ ಹೋಗುವವರಿದ್ದಾರೆ. ಇದನ್ನೆಲ್ಲ ಮನಗಂಡು ಈ ರ್ಯಾಲಿ ಮಾಡುವವರು ನಮಗೊಂದು ಅಷ್ಟು ಜನ ಕರೆ ಮಾಡಿ ಹೇಳಿದ್ದಾರೆ, ನೋಡಿ ನೀವು ಕಳೆದ ಸಲ ಚುನಾವಣೆಯಲ್ಲಿ ಚುನಾವಣೆ ಮುಂಚಿತವಾಗಿ ರ್ಯಾಲಿ ಮಾಡಿ ಅನಂತರ ವಿಜಯೋತ್ಸವದ ಬಗ್ಗೆ ನೀವು ಯಾವುದೇ ರ್ಯಾಲಿಯನ್ನು ನಾವು ಮಾಡಲಿಲ್ಲ, ಯಾಕಂದರೆ ಜನಗಳಿಗೆ ತೊಂದರೆ ಆಗ್ತದೆ. ಅದರಲ್ಲಿ ಬರುವಂಥದ್ದು ಕಾರ್ಯಕರ್ತರೇ, ಅದರಲ್ಲಿ ಏನು ಹೆಚ್ಚಿನ ಮತ ಗಳಿಸುವಂಥದ್ದಿಲ್ಲ, ನಮ್ಮ ಶಕ್ತಿಯನ್ನು ತೋರಿಸುವಂಥ ಕೆಲಸಗಳು ಅದರಲ್ಲಿ ಆಗುವುದಿಲ್ಲ. ಕಾರ್ಯಕರ್ತರು ಬಂದು ಒಂದಷ್ಟು ಬೊಬ್ಬೆ ಹಾಕ್ಕೊಂಡು ನಗರದಲ್ಲಿ ಹೋದರೆ ಅದರಲ್ಲಿ ಯಾವುದೇ ಒಂದು ನಗರದ ಸ್ವಚ್ಛತೆ ಹಾಳಾಗ್ತದೆ, ಟ್ರಾಫಿಕ್ ಸಿಗ್ನಲ್ಸ್ ಏನಿದೆ, ಟ್ರಾಫಿಕ್ ಪಾಲಿಸಿಗಳು ಏನಿದೆ ಅದರಿಂದ ತೊಂದರೆ ಆಗ್ತದೆ, ಜನಗಳಿಗೆ ಹೋಗಿ ಬರುವವರಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಮನಗಂಡು ಈ ಸಲ ನಾವು ಕೊನೆಯ ಪಕ್ಷದಲ್ಲಿ ನಡೆಯುವಂಥ ರ್ಯಾಲಿಯನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಜನರಿಗಾಗಿ ಯಾರಿಗೂ ತೊಂದರೆ ಆಗದ, ಪಬ್ಲಿಕ್ಕಿಗೆ ಯಾವ ರೀತಿಯ, ಸಾರ್ವಜನಿಕರಿಗೆ ಯಾವ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕೊನೆಯಲ್ಲಿ ನಡೆಯುವಂಥ ರ್ಯಾಲಿಯನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತ ಮೂರು ತಾರೀಕಿಗೆ ಇಪ್ಪತ್ತ ಮೂರು ತಾರೀಕಿಗೆ ನಾಲ್ಕು ಗಂಟೆಗೆ ಕಿಲ್ಲೆ ಮೈದಾನದಲ್ಲಿ ಒಂದು ಸಮಾವೇಶವನ್ನು ಏರ್ಪಡಿಸ್ತೇವೆ. ನಾಳೆ ಈ ಸಮಾವೇಶದಲ್ಲಿ ಉಸ್ತುವಾರಿ ಮಂತ್ರಿಗಳಾದ ಗುಂಡೂರಾವ್ ಅವರು ಭಾಗ ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗ್ತಾರೆ. ಆನಂತರ ಮಂಜುನಾಥ್ ಭಂಡಾರಿ ಅವರು, ಹರೀಶ್ ಕುಮಾರ್ ಅವರು, ನಮ್ಮ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಅವರು, ರಮನಾಥ್ ರೈಗಳು, ಈ ಭಾಗದ ಎಲ್ಲ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಯಾಗ್ತಾರೆ. ನಾವು ಸುಮಾರು ಮೂರು ಸಾವಿರ ಜನ ಐದು ಸಾವಿರ ಜನರಷ್ಟು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ನಾಳೆ ಆ ರ್ಯಾಲಿಯನ್ನು ಮಾಡುವ ಬದಲು ನಾವು ಸಮಾವೇಶವನ್ನು ಮಾಡುವ ಆಲೋಚನೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹುಶಃ ಸಾರ್ವಜನಿಕರು ಇದನ್ನು ಸ್ವಾಗತಿಸಬಹುದು. ಎಲ್ಲ ಬುದ್ಧಿವಂತ ವಿದ್ಯಾವಂತ ಪುತ್ತೂರಿನ ನಾಗರಿಕರು ಇದನ್ನು ಸ್ವೀಕಾರ ಮಾಡಬಹುದು ಅಂತ ನಾವು ತಿಳ್ಕೊಂಡಿದ್ದೇವೆ.